ಕೊಡೆ ನನ್ ಮಗುನ.
ಕನ್ನಡಿಗ
ಸ್ವಲ್ಪ ಸಂಗೀತ ಜ್ಞಾನನೇ ಇಲ್ಲ ಅಂದ್ರೆ ನಿಜವಾಗ್ಲೂ ನೀನ್ ಹೆಣ್ಣೆ ಇಲ್ಲ.
ನಿಮ್ ಮಗಳು ಅಂತ ತಿಳ್ಕೊಂಡು ಆ ಏಳು ಸ್ವರಗಳನ್ನಾದ್ರೂ ಹೇಳ್ಕೊಡಿ ಸರ್. ಉರಿತಿರೋ ಗಾಯದ ಮೇಲೆ ಬರೆ ಹಾಕೋದಕ್ ಬಂದಿದ್ಯಾ?
ಗಂಗೆ ಗೌರಿ ಕಟ್ಟಿಕೊಂಡೆ.
ನನಗೆ ಕಾಣ್ತಾ ಅವಳಿಗೆ ಲಕ್ಷ.
ಹೆಂಗೆ ನೀನು ನಿಭಾಯಿಸ್ತು?
ನನಗಿಂತ ಮುಂಚೆನೆ ಬಂದು ಅವ್ರ ತಲೆಗೆ ಯಾವ ಮದ್ದಾಕಿದ್ಯೆ?
ಅದೇ ನಂಗೆ ಉರಿಯುತ್ತೆ.
ಇವ್ರು ನನ್ ಗಂಡ ಅಂತ ಗೊತ್ತಿಲ್ವೇನೆ? ನಸ್ಗುನಿ ಬಿಟ್ರಿ.
ನಮಸ್ತೆ ಕರ್ನಾಟಕ. ಈ ದಿನದ ಮತ್ತೊಂದು ವಿಶೇಷ ಕನ್ನಡ ಚಲನಚಿತ್ರರಂಗದ ಸುಪ್ರೀಂ ಹೀರೋ, ಮಾಜಿ ಲೋಕಸಭಾ ಸದಸ್ಯರು, ಅದ್ಭುತ ಕಲಾವಿದರು, ಅದ್ಭುತ ಮನಸ್ಸಿನ ನಾಯಕರು, ನಮ್ಮ ರಿಯಾಲಿಟಿ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಗೆ ಸೇರ್ಪಡೆಯಾದಂತಹ ಅದ್ಭುತ ಕ್ಷಣಗಳು ಹಾಗೂ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಜೀವಮಾನ ಶ್ರೇಷ್ಠ ಸಾಧನೆ ಪ್ರಶಸ್ತಿ ಪಡೆದ ಅದ್ಭುತ ಕ್ಷಣಗಳನ್ನು ಕರುಣಿಸಿದ ಕರ್ನಾಟಕದ ಎಲ್ಲ ಕನ್ನಡ ಚಲನಚಿತ್ರ ಅಭಿಮಾನಿಗಳಿಗೆ ಡಾಕ್ಟರ್ ಎ.ಪಿ. ಕರಾಟೆ ಶ್ರೀನಾಥ್ ಸಂಸ್ಥಾಪಕರು, Reality Book of World Records, New Delhi, Bharat ಇವರ ಸಮ್ಮುಖದಲ್ಲಿ ಗೌರವಿಸಿ ಸನ್ಮಾನಿಸಲಾಯಿತು.
ಸರ್, ನಮ್ಮದು ಒಂದು 25 ವರ್ಷಗಳಿಂದ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ಇದೆ. ಭಾರತ ಸರ್ಕಾರದಿಂದ ನಮ್ಮದು ಮಾನ್ಯತೆ ಪಡೆದಿರುವಂತಹ ಏಕೈಕ ಸಂಸ್ಥೆ ಆಗಿರುತ್ತೆ. ಯಾವುದೇ ರೀತಿಯಾದಂತಹ ಡೊನೇಷನ್ ಇಲ್ದಿರ, ಮೆಂಬರ್ಶಿಪ್ ಫೀಸ್ ಇಲ್ದಿರ, ತಮ್ಮ ಕಷ್ಟದಲ್ಲಿ ತಮ್ಮ ಬೆವರಿನಲ್ಲಿ ಸೇವೆ ಮಾಡಿರುವ ಮಹನೀಯರಿಗೆ ಈ ಒಂದು ಈ ರೀತಿಯ ಸನ್ಮಾನದ ಪತ್ರವನ್ನು ಕೊಡ್ತಾ ಇದ್ದೀವಿ ಸರ್. ಇದು ಎಲ್ಲ ನಮ್ಮ ಗಣ್ಯರೆಲ್ಲ ಇದ್ದಾರೆ ಸರ್. ನಿಮ್ಗೆ ಗೊತ್ತಿರುತ್ತೆ, ನಮ್ಮ ಕನ್ನಡದ ಬಾವುಟದ ನಿರ್ಮಾತೃ ಶ್ರೀ ರಾಮಮೂರ್ತಿ ಅವರು. ಇದೆಲ್ಲ ದಿಗ್ಗಜರ ಜೊತೆಗೆ ನೀವು ನಮ್ಮ ದಿಗ್ಗಜರ ಸಾಲಿಗೆ ಸೇರ್ತಾ ಇದ್ದೀರಾ ಅಂತ ಹೇಳ್ತಾ, ನಮ್ಮ ಒಂದು ಸೇವಾ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ಸಂಸ್ಥೆಯಿಂದ ಸೇವಾ ಯೋಧ ಆದಂಥ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ ಸಿಗಿರೋದಕ್ಕೆ ನಮಗೆ ಬಹಳ ಖುಷಿ ಆಗ್ತಿದೆ ಸರ್. ಮತ್ತೊಂದು, ಇದು ನಮ್ಮ ಸ್ವಾರ್ಥ ಇದು. ನಮ್ಮದೊಂದು ಪುಟಾಣಿ ಕಂಬೈನ್ಸ್ ಇಟ್ಕೊಂಡಿದ್ದೀವಿ ಸರ್, ಶ್ರೀ ಯಜಮಾನ ಕಂಬೈನ್ಸ್ ಅಂತ ಪುಟಾಣಿ ಸಿನಿಮಾಗಳನ್ನು ಮಾಡ್ತಾ ಇದ್ದೀವಿ. ಯಾವುದೇ ರೀತಿ ಅಪ್ಲಿಕೇಶನ್ ತರಲ್ಲ, ಯೋಚನೆ ಮಾಡಬೇಡಿ. ನನ್ನ ಜ್ಞಾಪಕಾರ್ಥ ಕೊಡ್ತಾ ಇದ್ದೀನಿ. ನನ್ನ ಸ್ಫೂರ್ತಿ ಬಂದು ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರು. ಅದಕ್ಕೆ ಈ ಅವಕಾಶ ನೀಡಿದ್ದಕ್ಕೆ ಧನ್ಯವಾದ ಸರ್. Thank you.
ಅವ್ರಿಗೆ ಮಾಡಿ ನನಗೆ ಮಾಡಿ ಸರ್.
ಏನಿಲ್ಲ, ಪರವಾಗಿಲ್ಲ. ಎರಡೇ ಮಾತು ಅಷ್ಟೇ ಸರ್. ನಾನು ಹೇಳೋದು ಕೇಳಿದ್ರೆ ನಾನು ಬೇಕಾದ್ರೆ ಬೇಗ ಬೇಡ ಅಂದ್ರೆ ನಾನು ಜವಾಬ್ ಕೊಡ್ತೀನಿ. ಖಂಡಿತ ಈ ಸಂದರ್ಭದಲ್ಲಿ ಹೇಳಲೇಬೇಕು, ನಾನು ದೇವ್ರನ್ನ ಖಂಡಿತ ನೋಡಿಲ್ಲ ಸರ್. ನಿಮ್ಮಂತ ಎಷ್ಟೋ ಮನಸ್ಸುಗಳನ್ನ ನೀವು ರಂಜಿಸಿದ್ದೀರಾ ಸರ್, ಎಷ್ಟೋ ಆತ್ಮಗಳನ್ನ ನೀವು ಉಳಿಸಿದ್ದೀರಾ. ಆ ರೀತಿ ಇರುವಂಥ ತಂದೆ ಕೂಡ ನಿಮ್ಗೆ ಒಂದು ಜನ್ಮ ನೀಡಿ ನಮ್ಮ ಕನ್ನಡವನ್ನ ಎಲ್ಲ ಕಡೆ ನೀವು ಪಸರಿಸಿದ್ದೀರಾ. ಎಷ್ಟೋ ಟೈಮ್ ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಳ್ಳೋ ಟೈಮಲ್ಲಿ ಕೂಡ ನಿಮ್ಮ ಸಿನಿಮಾಗಳನ್ನು ನೋಡಿ ಉಳಿದವರು ಇದ್ದಾರೆ ಸರ್. ಖಂಡಿತ ಆ ಒಂದು ಕಾರಣಕ್ಕೋಸ್ಕರ ನನಗೆ ದೇವರು ಯಾರು ಅಂತಂದ್ರೆ ನಿಮ್ಮಂತ ಸೇವೆ ಮಾಡಿರೋ ಮಹನೀಯರೇ ನಮಗೆ ದೇವರು. ದೇವ್ರಿಗೆ ಏನ್ ಕೊಡ್ಬೋದು ಸರ್ ನಾವು? ನಿಮ್ಗೆ ಏನ್ ಕೊಟ್ಟರು ಕಮ್ಮಿನೇ. ನಾವು ಕೊಡ್ಬೇಕಾದ್ರು ವಿಶ್ವ. ಇದು ಸರಸ್ವತಿ ಲಕ್ಷ್ಮಿ ಅಲ್ವಾ ಸರ್?
ನಿಮ್ ವಿಶ್ವಾಸ, ಪ್ರೀತಿ, ಆಶೀರ್ವಾದ ಸಾಕು
ಕರೆಕ್ಟ್ ಅಲ್ಲ?
ಎಲ್ಲ ಕೊಟ್ಬಿಡಿ ದೇವ್ರಿಗೆ.
ನಮಗೆ.
ಅದಕ್ಕೋಸ್ಕರ ನನ್ನ ಕಡೆಯಿಂದ, ನಮ್ಮ ಸಂಸ್ಥೆ ಕಡೆಯಿಂದ ಇದೊಂದು ಆನಂದ.
ಹಲವಾರು ವರ್ಷಗಳಿಂದ ಚಿತ್ರರಂಗದಲ್ಲಿ ಶತಮಾನಂ ಭವತಿ ಶತಾಯು ಪುರುಷಸ್ತೇಂದ್ರಿಯ ಆಯುಷ್ಯೇಂದ್ರಿಯೇ ಪ್ರತಿಷ್ಠತಿ. ಸಕಲ ಇಷ್ಟಾರ್ಥ ಸಿದ್ಧಿರಸ್ತು. ನಿಮ್ಮ ಮಕ್ಕಳಿಗೆಲ್ಲ ಒಳ್ಳೆ ನಾಯಕರಾಗಿ ನಮ್ಮನ್ನೆಲ್ಲ ಮತ್ತೆ ಹೆಸರು ಬರಲಿ ಅಂತ ನಾನು.
Sir, as an actor, as a politician, so he has done many records, achievements in the Kannada industry, not only in the Kannada industry, totally cinema industry. And he works predominantly in Kannada films, and he had acted 140 films with many leading actors in 1990s, and he acted as superstar Rajinikanth sir's brother role in blockbuster movie Basha movie in 1995. So he is credited with the title as a supreme hero by the Kannada audience, legend of Kannada film industry. Still he is active, energetic person in cinema industry. So we Reality Book of World Records has pleasure to honor the Book of World Record, Reality Book of World Record, and this honor goes to Shri Shashikumar sir. And really I thank our President sir, Dr. A.P. Srinath sir, for recognizing this type of wonderful actor as well as politician and really and a good human being too, for his wonderful achievements.
And good human being.
The Reality Book of World Records goes to Shri Shashikumar sir.
Please sir.
Please sir.
One second.